ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ನಿಮಗೂ ಏನಾದರೂ ಜೀವನ ಅಂದ್ರೆ ಬಹಳ ಸಂಘರ್ಷ ಇದೆ, ಜೀವನ ಅಂದ್ರೆ ಬಹಳ ದೊಡ್ಡ ಹೋರಾಟ ಇದೆ, ಈ ಜೀವನದಲ್ಲಿ ನನಗೆ ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮನಸ್ಥಿತಿ ನಿಮ್ಗೇನಾದರೂ ಬರ್ತಾ ಇದೆನಾ? ಒಂದು ವೇಳೆ ನಿಮಗೆ ಆ ಮನಸ್ಥಿತಿ ಬರ್ತಾ ಇದೆ ಅಂದ್ರೆ ಇದು ಜಗತ್ತಲ್ಲಿ ನಿಮ್ಗೊಬ್ರಿಗೆ ಬರ್ತಾ ಇದೆ ಅಂತೇಳಿ ಅನ್ಕೊಳ್ಬೇಡ್ರಿ. ಏಕಂದ್ರೆ ಯಾರೆಲ್ಲ ಹೋರಾಟ ಮಾಡೋದಕ್ಕೆ ತಯಾರಾಗಿ ನಿಂತಿದ್ದಾರೆ ಅಥವಾ ಜೀವನದಲ್ಲಿ ಏನಾದರೂ ಒಂದು ಹೊಸದನ್ನ ಮಾಡೋದಕ್ಕೆ ಯಾರು ತಯಾರಾಗಿದ್ದಾರೆ, ಅವ್ರ ಜೀವನದಲ್ಲೆಲ್ಲ ಈ ಸಮಸ್ಯೆಗಳು ಅಥವಾ ಹತಾಶೆ ಆಗೋದು, ನಿರಾಶೆ ಆಗೋದು ಇದೆಲ್ಲವೂ ಇದ್ದಿದ್ದೆ. ಆದರೆ ಇದೆಲ್ಲವನ್ನ ಮೀರಿ ನಾನು ನನ್ನ ಜೀವನದಲ್ಲಿ ಏನಾದರೂ ಸಕ್ಸಸ್ ಆಗಬೇಕು ಅಥವಾ ನಾನು ಅಂದುಕೊಂಡಿರುವಂಥ ಕನಸುಗಳು, ಆ ಕನಸುಗಳು ನನಸಾಗಬೇಕು ಅಂದ್ರೆ ನಾನು ಏನನ್ನ ಮಾಡಬೇಕು ಅನ್ನುವಂಥದ್ದು ನೀವೇನಾದರೂ ಹುಡುಕಾಟ ಮಾಡ್ತಾ ಇದ್ದೀರಿ ಅಂದ್ರೆ ನಾನು ನಿಮಗಾಗಿ ಒಂದು ಪರಿಹಾರವನ್ನು ತಗೊಂಡು ಬಂದೀನಿ. ಆ ಪರಿಹಾರ ಯಾವುದು ಅಂದ್ರೆ ಮೂರು ದಿನಗಳ ನಮ್ಮ ಆಫ್ಲೈನ್ ಮಾಸ್ಟರ್ ಮೈಂಡ್ ಟ್ರೈನಿಂಗನ್ನು ನಾನು ತಗೊಂಡು ಬಂದೀನಿ. ಇಲ್ಲಿ ನಿಮಗೆ ಸರಿಯಾದ ಮಾರ್ಗದರ್ಶನ ಸಿಗುತ್ತೆ. ಅಂದರೆ ಸಕ್ಸಸ್ಗಾಗಿ ಜೀವನದಲ್ಲಿ ನೀವೇನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕಂದ್ರೆ ಒಳ್ಳೆಯ ದಾರಿ ತೋರಿಸೋರು ನಮಗೆ ಬೇಕಾಗುತ್ತೆ. ಹಾಗಾಗಿ ಆ ಮಾರ್ಗದರ್ಶನ ನೀಡೋದಕ್ಕೆ ನಾನು ತಯಾರಾಗಿದ್ದೀನಿ. ಸೊ ನಾನು ಸಮೇತ ನಿಮ್ಮ ಸಲುವಾಗಿ ಕಾಯ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮನಸ್ಥಿತಿ ಏನಿರುತ್ತೆ ನೋಡ್ರಿ, ಅದಕ್ಕೆ ಹೊಂದಾಣಿಕೆ ಮಾಡಿಕೊಳ್ಳುವವರು ಏನಾದರೂ ಸಿಕ್ಕರೆ ಮಾತ್ರ ನಾವು ಅವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಹಾಗಾಗಿ ಈ ಸಲ ಸಕ್ಸಸ್ನ ಹಂಬಲವಿರುವಂಥವ್ರು ಅಥವಾ ನಾನು ಯಶಸ್ವಿ ಆಗಿಯೇ ತೀರಬೇಕು ಅನ್ನುವಂತಹ ಬಹಳ ಅತಿ ದೊಡ್ಡ ಛಲ ಇರುವಂಥವರಿಗೆ ನಾನು ಸಪೋರ್ಟ್ ಮಾಡೋದಕ್ಕೆ ನಿಂತೀನಿ. ಹಾಗಾಗಿ ಕೆಳಗಿನ ಲಿಂಕನ್ನು ನೀವು ಪ್ರೆಸ್ ಮಾಡಿದರೆ ಅಥವಾ ಕರೆ ಮಾಡಿದರೆ ನಿಮಗೆ ನಮ್ಮ ಕಡೆಯಿಂದ ಸಾಕಷ್ಟು ಸಹಾಯ ಸಿಗುತ್ತೆ ಅಂತೇಳಿ ಹೇಳ್ತಾ ಬನ್ನಿ ಎಲ್ಲರೂ ಬದಲಾಗೋಣ. ಶರಣಾರ್ಥಿ.